ಇನ್ನಿದ ಗೊತ್ತಿಲ್ಲ ಪಾಪ, ಅದ ಮಳ್ಳು ಹುಡುಗ ಅದನ್ನ ಕೇಳಕ್ ಹೊಂಟಾವ. ಆರನೇ ತಕ್ಕ ಆರನೇ ಪಾಠ ಯಾವ್ದೈತಿ? ಶೆಟ್ಟಿಗೆ ಹೋಗೋಣ ಬಾ ಐತಿ.
ಎಟ್
ಬಾ ಇಲ್ಲಿ, ಏನೇನ್ ಕೇಳ್ತೀರ ಅಂದ್ರೆ ಕೇಳ್ರಿ ನಮ್ಮ ಹುಲಿನ.
ಆ
ಹಾ ತಡ್ರಿ ಕೇಳಿ, ಅವ್ರ ಏನ್ ಕೇಳ್ತಾರ, ನಾನು ಇಲ್ಲೇ ಅದೇನಿ.
ಹಾ, ಈ ಕೂಸು ಎಲ್ಲಿದ್? ಇಲ್ಲಿದ ಹೌದಲ್ಲ?
ಪಕ್ಕ ಹಲ್ಕುರ್ಕಿ ಪೀಸ್ ಅದ.
ಅಲ್ಗುರ್ ಅಲ್ಗುರ್ಕಿ.
ಏ ಬ್ಯಾಂಕಿಲ್ಲ ಹುಲಿನೇ.
ಓಕೆ. ಅಲ್ಲ, ಏನ್ ನಿನ್ನ ಹೆಸರು?
ಅರುಣ್.
ಅಪ್ಪಾಜಿ ಹೆಸರ, ಅಡ್ರೆಸ್
ಶಂಕರಪ್ಪ.
ಬಂದಾನ ನಿಮ್ಮ ಬಂದ ಬಂದಾಳನ?
ಪೂಜಾರ್. ಬಂದಿಲ್ಲ, ನಮ್ ದೊಡ್ಡಮ್ಮ ಬಂದ.
ಅವಾವ್.
ಏನ್ ನಿಮ್ ದೊಡ್ಡಮ್ಮನ ಹೆಸರು ಏನ?
ಕಸ್ತೂರಿ.
ಕಸ್ತೂರಿ ಅತ್ತಿ.
ಆ ಅರುಣ, ನಿಮ್ಮೂರ ಬಡಿಗೆರ ಅದಾರನ?
ಯಾಕ
ಅದಾರನ.
ಮುಂಜಾನೆ ಮನಿ ಇದ್ದ ಮನಿ ಬಾಗಲ ಕೆಡುವ, ಯಾಕಂದ್ರೆ ಇದ್ದ ಬಾಗಲಾಗ ಈ ಪೀಸ್ ಒಳಗ್ ಹೋಗುದಿಲ್ಲ.
ಯಾಕ ಆವಿ?
ಯಾಕ ನೀ ಮಾಡೆಲ್ ಇದ್ದದ್ಕೊಂಡು ಅವ್ರಿಗೆ ಹೊಟ್ಟಿಗೆ ಆಗತೈತಿ.
ಅಯ್ಯೋ ಇದು ಮಾಡಲ್ಲ ಅಲ್ಲಿ ಅವ ತುಂಬಿದ ಬ್ಯಾರಲ್ ಇದ. ಅವನವನ್ ಹೇಗದ ನೋಡು, ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ ಇವನು ಅವನ.
ಮಿಸ್ ಇಂಡಿಯಾದಾಗ ಗೊತ್ತೈತೇನ?
ಅಯ್ಯೋ ಈಗ ಮಿಸ್ ಇಂಡಿಯಾ ಆಗಾಕಲ್ಲ ಅಂದ್ರ ಅಲ್ಲಿದ್ದಾರ ಹೊಟ್ರ. ಏ ಇದು ಏನಾರ ಕ್ಯಾಟ್ವಾಕ್ ಅಂತಾರ ಏನೇದಕ್ಕ?
Cat walk, cat walk.
ನಿಮ್ಮವ್ರ ಅಲ್ಲೆಲ್ಲ ಕಟ್ ಹೊಡೆದ್ ಬಿಡ್ತ ಮಾತ್ನ ನೋಡ, ಆಕಾರ ನೋಡು, ಒಂದಕ್ಕೊಂದ್ ಸಮಾಧಾನ. ಏ ತಡಿ, ಅವ ಏನ ಹೇಳಕತ್ತಂತಡಿ
ಆ ತಡಿ ತಡಿ, ಗೊತ್ತಾಗ್ತಿ ಇಲ್ಲಿ ಬಾ. ಹಾ ಹಾ ಹಾ
ಮಿಸ್ ಇಂಡಿಯಾ ಅಲ್ಲ, ಮದರ್ ಇಂಡಿಯಾನ.
ನೋಡಲ್ಲಿ ಏನಂತಾನ, ಮಿಸ್ ಇಂಡಿಯಾ ಆಗೋದಲ್ಲ ಅಂತ ಈಕಿ ಹರಕ್ ಚಾದಾರ ಹಾಕಳತ್ತ.
ಏನಂತ? ಹಾ ಕಿಸ್. ಹಾ, ಇಲ್ಲಿ ಇಲ್ಲ ನಿಮ್ಮ ಹುಡುಗನ. ಹಾ, ಈಗ ನೋಡ.
ಏ ಮಾ, ಏ ಅವನೇನ್ ಕೇಳ್ತಿರಿ ಪಟ್ನ ಕೇಳ್ರಿ, ಅವಂಗ ಟೈಮ್ ಇಲ್ಲ.
ಹಾ, ಈಗ ಈಗ
ಯಾಕ ಅವ್ರ ಲವರ್ ಮನಿಗೆ ಹೋಗೋ ಟೈಮ್ ಆತ ಈಗ ಅವ. ಇಲ್ಲ ಬಾ.
ಈಗ ತಡಿ, ನಾವು ಕೆಲವೊಂದು ಕ್ವಶನ್ ಹೇಳ್ತೀವಿ.
ಹಾ
ಹ್ಮ್, ಒಂದ್ ಹೇಳ್ದ ಒಂದ್ ಬಿಟ್ಟ ನಾನು, ಎಲ್ಲ ಹೇಳ್ದ ನಮ್ ತಂಗಿ, ಏನು ಹೇಳಿಲ್ಲ, ಖಾಲಿ ಹೋಗೋದ್ ನೋಡು.
ಹಾ ಹಾ ಓಕೆ.
ಹಾ, ಯಾರ್ ಬೇಕು ಕೇಳ ಅವಂಗ.
ಹಾ ಏ ನಿಂಗೆ ಯಾರು ಬೇಕಲೆ? ಹೌದು ಗೋಲಿಯ,
ಹಾ, ಯಾರ್ ಬೇಕ?
ಯಾರು ಬೇಕ?
ಇಬ್ರು ಬೇಕು.
ಇಬ್ರು. ಅಂದ್ರ ಅವನು ವಿಚಾರ ಬರೋಬ್ಬರಿ ಐತಿ, ಅವನು ವಿಚಾರ ಬರೋಬ್ಬರಿ ಐತಿ.
ಯಾಕ? ಹೆಂಗ?
ಹೆಂಗಂದ್ರ ನೀವು ಒಂಬತ್ತು ತಿಂಗಳಿಗೆ ಹಾಡ್ಯಾಕ್ ಹೋದೆ ಅಂದ್ರ ಮತ್ ಮುಂದ್ ಜೀವನ ಹೆಂಗ ಅವ್ನು? ಅಟ್ಟೊತ್ತಿಗೆ ಈ ರೆಡಿ ಹಾಕಳ, ನೀವ್ ಹೊಳ್ಳಿ ಬರುತ್ತಲೇ ಹೊಳ್ಳಿ ಈಕ್ ಹೋಕ್ಕಳ. ವರ್ಷನ್ ಪೂರ್ತಿ ಒಟ್ಟು ಪೀಕ್ ತಗೋದು ತೆಗಿದವ.
ನಾನೇ ನೋಡ್ರಿ ಹೆಣ್ಮಕ್ಳ ಎಟ್ಟೆಟ್ಟು ಪ್ಲಾನ್ ಮಾಡ್ಕೊಂಡಿರ್ತಾರ ಗಂಡ್ಮಕ್ಳು ಅನ್ನೋದು, ಅದಕ್ಕೆ ಹುಷಾರಾಗಿರ್ರಿ.
ಏ ಅವಿ ಮೊದಲು ಕೊಡು ನಿಮ್ಮ ಅಕ್ಕನ ಕೈಗೆ ಏನ ಕೇಳ್ತಾರಂತ.
ಹಾ, ಎಷ್ಟನೇ ಕ್ಲಾಸ್?
ಏಯ್ ಏಯ್ ಪಗಾರ ಕೊಟ್ಟತಿಲ್ಲ, ಎದ ಬಾ ಇಲ್ಲ ನೀ ಅಲ್ಲ ಅದಕ್ಕಿಂತ ಕಳ್ಸು, ಎದ ಬಾ.
ಹಾ ಹಾ, ಬಾವೆ. ನಾವು ಮೂರ್ ಜನ, ನಾಲ್ಕು ಜನ ಅದೀವಿ ನಾವು ನೋಡು.
ಇವರೇ ಆಕಿ ಲಿಫ್ಟಿ ಕೆಟ್ಟರ ಹಚ್ಚಲಿ, ನಿನಗೆಟ್ಟ ತ್ರಾಸ ಆಗೈತೆ ಅಲ್ಲಿ.
ಹಾ, ನಾಲ್ಕು ಜನ ಅದೀವಿ ನಾವು.
ಮೊದಲ ಸ್ವಾಟಿನ ಜ್ವಲ್ಲ ಒರೆಸು ಹೋದನ. ಹಾ ಕೇಳ್ರಿ.
ಹಾ,
ಏ ಆಕಿ ದೊಡ್ಡಕ್ಕ, ಎರಡನೇ ಅಕ್ಕ,
ಎರಡನೇದಕ್ಕಿ, ಮೂರನೇದಕ್ಕಿ, ನಾಲ್ಕನೇದಕ್ಕಿ, ಎಲ್ಲಾರ್ಕಿಂತ ಸಣ್ಣಕ್ಕಿ.
ಏ ಇಲ್ಲಪ್ಪ, ನಮ್ಮ ಮೈಲಾರ ನನ್ ತಂಗಿದೀನಿ.
ಅಯ್ಯೋ
ಮಮ್ಮಿ, ನೀ ಹಡಿವಾಗ ಅಟ್ಟ ಆಮೇಲೆ ಬೆಳೆದ ಅಣ್ಣ ಜೋಡಿ.
ನೀವು ಮೂರು ಮಂದಿ ಅಕ್ಕಂಗಿರಿ ಏನ್ ಅದಿರಿಲ್ಲ ನೀವು?
ಹಾ, ನಾ ಮೂವರು ಹೋಗ್ತೀನಿ ಅದೀವಿ.
ಮೂರು ಮಂದಿ ಏನ್ ಅದಿರಿಲ್ಲ ನೀವು? ಮೂರಿಗೆ ದೊಡ್ಡಾರ್ ನೀವು. ಮೂರು ಮಂದಿ ಅಕ್ಕಂಗಿರ್ ಅದಿರಿಲ್ಲ ನೀವು?
ಹೌದಕ್ಕ, ಹೌದಕ್ಕ.
ಊರಿಗೆ ದೊಡ್ಡಾರ್ ನೀವು. ಮೂರು ಬಿಟ್ಟಾರ್ ನೀವು.
ಏ
ನೋಡ.
ನೀ ಎಷ್ಟು ಖುಷಿ ಇವ್ ನೋಡಿಲ್ಲ ಅಂತ. ಏ ಬಡ ಬಡ ಕೇಳ್ಬೇ, ಸಾಲಿಗೆ ಎಟ್ನ ತೊಕನ ಏನು?
ತಮ್ಮ, ನಿನ್ ಹೆಸರೇನ?
ಹಾ, ಎಷ್ಟನೇ ಕ್ಲಾಸ್?
ಏ ಅಪ್ಪಾಜಿ, ನೀ ನಾವು ನಮ್ಮ ತಮ್ಮ, ನೀ ಏನು ಕೇಳ್ಬೇಡ ಬಾ.
ಹಾ, ಬಾಯಿಲ್ಲ ಬಾಯಿಲ್ಲ.
ನೀ ಇದ್ರ ಸಿಕ್ಕಿ ಅಂದ್ರೆ ನೀ ಗದ್ದಕ್ ಬೀಳ್ತಿ.
ಅವಿ ಇಲ್ಲ ಇಲ್ಲ ನೋಡ.
ಮೊದಲ ತಂಗಿ ಅಂದ್ ಸರೆಂಡರ್ ಆಗ್ಬಿಟ್ಟಾಳ ಆಕಿ.
ಓಯ್ ನೋಡಿಲ್ಲ, ನಮ್ಮ ಮೂವರ್ನು ಸೋಲಸ ನಿಮ್ಮ ಹುಡುಗ.
ಅಪ್ಪಾಜಿ ಒಬ್ಬೊಬ್ರು ಬಂದ್ರ ಅವನು ನೀಗಸ್ತಾನ.
ಹಾ
ಏ ಅಣ್ಣ ಹಂಗಲ್ಲ, ನೀವು ಅಯ್ಯೋ ಬ್ಯಾರೆ ತಿಳ್ಕೊಂಡ್ರಪ್ಪ ನೀವು. ನಾ ಹೇಳಿದ್ದ ಬೇರೆ, ನೀವು ತಿಳ್ಕೊಳೋದ ಬೇರೆ. ಈಗ ಬಡ ಬಡ ಏನ್ ಕೇಳ್ತಿ ಕೇಳ, ಟೈಮ್ ಎಷ್ಟನೇ ತಪ್ಪಾಜಿ ಬಡ ಬಡ ಹೇಳು.
ಹಾ ಹಾ, ಎಷ್ಟನೇ ಎಷ್ಟನೇ ಕ್ಲಾಸ್ ಎಷ್ಟನೇ ಕ್ಲಾಸ್ ಅದು?
ಸಿಕ್ಸ್ತ್.
ಹಾ, ಈಗ ಗೊತ್ತಾಕೈತ್ ನೋಡಿ ನಿಮ್ಮ ಹುಡುಗ.
ಮುಂದೆ ಬಾಯಿಲ್.
ಹಾ, ನಿಮ್ಮ ಹುಡುಗ ಎಷ್ಟ್? ಏ ಬರ್ರಿ ಬರ್ರಿ, ಅನ್ಸೋದು ಬೇಡ, ಬರ್ರಿ. ಅಯ್ಯೋ ಶಿವನ್. ಹಾ, ಸಿಕ್ಸ್ ಆರನೇ ಕ್ಲಾಸ್ ಒಳಗ ಆರನೇ ಪಾಠ ಯಾವ್ದೈತಿ ನಿಮ್ಮ ಹುಡುಗ ಹೇಳಣ. ಹಾ, ತೂಸ್ಗ ತೂಸ್ಯ ತೂಸ್ಗ.
ಏ ಬಿಳ್ಳಿ, ನೀ ಯಾಕೆ ಕಟ್ಟಿದ್ರ?
Question question.
ಹಾ, ಕ್ವಶನ್ ಆರನೇ. ಹಾ, ತಡಿ ತಡಿ.
ಆರನೇ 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 ತಕ್ಕ ಆರನೇ ಕನ್ನಡ ಪಾಠ ಯಾವ್ದೈತಿ?
ಹಾ,
ಪಾಠ ತಂದ್ ಏನ್ ಮಾಡ್ತೇವ್? ಕಿಸುಬಾಯಿ ಕೋಶನ್ ಕೇಳೋಣ ನಾವ.
ಆರನೇ ಪಾಠ ಯಾವ್ದೈತಿ?
ಆರ್ನ ಪೇಟ ಯಾವ್ದು ನಿಮ್? ಕನ್ನಡ ಕನ್ನಡ.
ತೋಳ ತೋಳ ಬಂತು ತೋಳ.
ಏ ತೇ ತೋಳ ಬ್ಯಾಡ ತಡಿ. ನಿನ್ನೆ ಕಾರ್ಯಕ್ರಮ ಮಾಡ್ರಿಲ್ಲ ನೀವು?
ಹಾ, ನಾನು ನಮ್ಮ ತಂಗಿ ಇಬ್ರು ಕೂಡ ಆ ಮೂವರು ಮಾಡಿ.
ಮೂರು ಮಂದಿ ಮಾಡ್ರಿಲ್ಲ? ಯಾವ ಊರಾಗ ಮಾಡ್ರಿ? ಯಾವ ಡ್ಯಾನ್ಸಿಗೆ ಯಾವ ಡ್ರೆಸ್ ಹಾಕೊಂಡಿದ್ರಿ? ಯಾವ ನಕ್ಲೆಸ್ ಎಲ್ಲಿ ಕಟ್ಕೊಂಡಿದ್ರಿ ಹೇಳ್ರಿ ನೋಡುನು. ಹಾ ಮಾತಾಡ್ಸಿ, ನಮ್ಮ ಹುಲಿ ಮಾತಾಡ್ಸಿ.
ಹಾ ತೋ ಹ್ಮ್
ಏ ಹಿಡ್ಕೋ ಗಟ್ಟೆಗ. ಹಾ ಎದ್ರ ಬೇಡ, ನಿನ್ ನಿನ್ನ ಅದಿನಿ.
ಅವಿ ಬಾಯ್ಲಿ ಬಾಯ್ಲಿ. ಅವ ಅವಿ ಅವ ಜಿಪ್ಪ ಹಾಕಿಲ್ಲ.
ಏಯ್ ನಿನ್ನ ಮಕ ನೋಡೋದ್ ಕರ್ಸಿವಿ, ಕೆರಿ ಹೊಲ ನೋಡೋದ್ ಕರ್ಸಿಲ್ಲ.
ಮಮ್ಮಿ, ಸುಳ್ಳ ನಮ್ಮ ಅಣ್ಣ ಕೈ ನಮ್ಮ ತಮ್ಮನ್ ಕೈ.
ಏ ನೀ ಮಮ್ಮಿ ಅಂದ ಮಾತು ಗದ್ಲಿಕ್ಕೆ ಕೊಡ್ತಾಳೆ ಈಗ.
ಇಲ್ಲ ಇಲ್ಲ, ಒದ್ದಾಡಿ ಹೋಗ್ಬ್ಯಾಡ್ರಿ, ಸುಮ್ ಹೋರಿ.
ಹೋರಿ ಸುಮ್ಮ ಹೋರಿ, ಒದ್ದಾಡ್ಬ್ಯಾಡ್ರಿ, ಸುಮ್ಮ ಹೋರಿ.
ಹಾ.
ಒದ್ದಾಡಿದ್ರ ಉಸುಲ್ ಗಪ್ಪ ಆಗುತ್ತ.
ಲೇ ಬರಬ್ಬರಿ ಬರಬ್ಬರಿ ಸಿಕ್ಕಿ ನೋಡ್ಲಿ ಇವತ್ತು ನೀನ್ ಇವ್ರಿಗೆ.
ಏ ಹೆಂಗದ ನಿನ್ನ ಮೈಗೆ ನಮ್ಮ ಅಕ್ಕಗೆ ಅಂತೀನಿ ನೀನು? ಹಾ, ಹುಷಾರಿಲ್ಲ ಆಕೆ ತಂಗಿ.
ಅಪ್ಪಿ ಏ ಅವನ ಮೈಗೆ ಜುಮ್ ಜುಮ್ ಅಂತ. ಅಯ್ಯೋ ಅಯ್ಯೋ ಎಲ್ಲ ನಮ್ಮ ಅರುಣೊಂದು ಹವಾ. ಓಕೆ ನಡಿ ಅಪ್ಪಾಜಿ, ಸಾಕಿನ್ನ ಆರನೇ ತಕ್ಕ ಆರನೇ ಬೈ. ನೀವು ಹೇ ನೀವ್ರಿ, ನಾವು ಪರ್ಸನಲ್ ಮಾತಾಡ್ದೇವ್ರಿ. ಬೈ ಏ ಯಾಕ ಅವ ಇರ್ಲಿ, ಯಾಕೆ ಬಿರ್ಸದನ್ನ ನಾವ? ಹ್ಮ್ ಬ್ಯಾರೆ ಹುಡುಗ ಬೇಕಂತ. ಅಪ್ಪಾಜಿ ಆರನೇ ತಕ್ಕ ಸಾಲಿಗೆ ಎಲ್ಲಿ ಹೋಗಿ ಇಲ್ಲೇ ಹೋಗಿ ಎಲ್ಲಿ ಹೋಗಿ?
R M S N English medium.
Kannada medium English medium? ನೀವು ಹೋಲೆ ಬ್ಯಾಡವನಿ, ನನಗ ಆಗಿ ಬರ್ಲಾರ್ದಂದ್ರೆ ಇಂಗ್ಲಿಷ್ ಮೀಡಿಯಂ ಶಾಲೆ ಅಲ್ರಿ. ಕರ್ನಾಟಕದಾಗಿದ್ದು ಅದು ಚಾಲುಕ್ಯರ ನಾಡು ಬದಾಮಿ ಒಳಗಿದ್ದು ಮಕ್ಕಳನ್ನ ಕನ್ನಡ ಶಾಲೆ ಬಿಟ್ಟು ಇಂಗ್ಲಿಷ್ ಮೀಡಿಯಂಗೆ ಹಾಕ್ತೀರಂದ್ರ ಮತ್ತೆ ಹೆಂಗ್ರಿ ನಿಮ್ಮ ವಿಚಾರ? ತಿನ್ನ ಮೊದಲು ಕನ್ನಡ ಶಾಲೆಗೆ ಪ್ರಿಫರೆನ್ಸ್ ಕೊಡ್ಬೇಕು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡಕ್ಕಾಗಿ ದುಡಿಬೇಕು. ನಾ ಒಂದು ಅಣ್ಣ ಒಂದು ಮಾತು ಏ ತಡಿ, ಕನ್ನಡ ಅಂತ ಬಂದಾಗ ಯಾರನ್ನೂ ಬಿಡುದಿಲ್ಲ.
ಅಲ್ಲ, ಹೌದ್ ಹಾ ಹೇಳ.
ಒಂದು ಮಾತು ಕೇಳ್ತೀನ, ಇಂಗ್ಲಿಷ್ ಶಾಲೆ ಕಲ್ತಾರಿಗೆ ನೌಕರಿ ಸಿಗುತ್ತಂತ ಹೇಳ್ದೇವ್ ಯಾರು?
ನಾವು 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 ನೌಕರಿ ಇದ್ದಾರ.
ಅಪ್ಪಿ, ವಿದ್ಯೆ ನಂಬಿ ಬದಕಾವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕಾವಂಗ ಸಾವಿರಾರು ದಾರಿ.
ಹಾ
ಭೂಮಿ ಮ್ಯಾಗ ಭೂಮಿ ಮ್ಯಾಗ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ.
ಅಲ್ಲ, ಅದಕ್ಕ
ಮೊದಲ ಕನ್ನಡ ಸಾಲಿಗೆ ಮಕ್ಕಳನ್ನ ಹಾಕ್ರೇವ. ಇಂಗ್ಲಿಷ್ ಸಾಲಿಗೆ ಏನೇನದ, ಇಂಗ್ಲಿಷ್ ಹೆಂಗಿರ್ಬೇಕಂದ್ರ ಆಪ್ಷನಲ್ ಆಗಿರ್ಬೇಕು.
ಅದಕ್ಕ ಇಪ್ಪ ಅಲ್ಲ, ಅದಕ್ಕ ಹಲ್ಕುರ್ಕಿ ಒಳಗ ಇಪ್ಪತ್ತೆರಡು ಎಕರೆ ಹೊಲ ರೈತರ ಸರ್ಕಾರಕ್ಕೆ ಬಿಡ್ದಂಗ ಬಾಳೆ ಮಾಡಿದ್ರನ.
ಇಂಗ್ಲಿಷ್ ಜೀವನ ಆಗ್ಬಾರ್ದು ದಯವಿಟ್ಟು. ಲೆಕ್ಕ ಇರ್ಲಿಲ್ಲ ನನಗಿದು.
ಇಪ್ಪತ್ತೆರಡು ಎಕರೆ ಹೊಲ ಕೇಳಿದ್ರು ರೈತರದು ಸರ್ಕಾರ.
ಯಾರು ಕೇಳಿದ್ರ? ಕೊಟ್ಟಿಲ್ಲ, ಹೌದಿಲ್ಲ?
ಆಹಾ,
ಅದು ಗನ್, ಅದು ರೈತರ ತಾಕತ್.
ಯಾಕ ಕೊಡ ಯಾಕ ಕೊಡ್ಬೇಕಿಲ್ಲ?
ಏಯ್
ನೂರಾರು ಮಂದಿ ಕೆಲಸ ಹಾಕಿತ್ತು,
ಏನ
ಅಲ್ಲ,
ನೂರಾರು ಮಂದಿ ಕೆಲಸ ಹಾಕಿತ್ತು.
ಅಪ್ಪಿ, ಒಂದ್ ಮಾತು ಹೇಳ್ತಿ, ಬಾಯ್ ಬಾಯ್.
ನಮಗೂ ನಮಗೂ ನಮ್ ನಮಗೂ ನೌಕರಿ ಗಂಟೆ ಸಿಗ್ತಿದ್ದ.
ಏ ತಡಿಯಣ, ಬರಬ್ಬರಿ ಬರಬ್ಬರಿ, ಬಾಯ್ ಬಾಯ್ ಬಾಯ್. ಈಗ ನೀನು ಕೋಟಿ ರೂಪಾಯಿ ಕೊಡ್ತೀನಿ ನಾ.
ಕೊಡ್ತಿ
ಒಂದು ಕೋಟಿ ಎಷ್ಟು ಹೇಳ?
ಒಂದ್ ಕೋಟಿ.
ನೀ ಬ್ಯಾರೆದವಂಗೆ ಅಪ್ಪ ಅನ್ಬೇಕು.
ಅದ್ ಹೆಂಗ ಅನ್ನಕ್ ಬರ್ತೈತಿ?
ಏ ತಡ್ರಿ, ಏ ಅಣ್ಣ ಒಂದ್ ಸೆಕೆಂಡ್.
ಅದ್ಹೆಂಗಾಗತ್ತ ಅದ್ಹೆಂಗಾಗತ್ತ ಸರ್?
ಒಂದು ಕೋಟಿ ರೂಪಾಯಿ ಕೊಡ್ತೀನಿ, ಬ್ಯಾರೆದವಂಗೆ ಅಪ್ಪ ಅನ್ಬೇಕು.
ಏ ಇಲ್ಲ, ಹಂಗಲ್ಲ ಅನ್ನಕ್ ಬರಂಗಿಲ್ಲ.
ಆಹಾ,
ಹಂಗ ಯಾವನಾರ ಒಬ್ಬ ರೊಕ್ಕದ ಆಸೆಗೆ ಹೊಲ ಕೊಡ್ರಿ ಅಂತ ಬಂದ್ರ ಹಡದ ತಾಯಿ ಮಾರಾಕೈತೆ ಅಣ್ಣ. ಭೂಮಿ ತಾಯಿನೂ ಅಷ್ಟ, ಜನ್ಮ ಕೊಟ್ಟ ತಾಯಿನೂ ಅಷ್ಟ. ಇನ್ನೊಬ್ಬ ರೊಕ್ಕದ ಆಸೆಕ ಮತ್ತ ಬಾಯಿಗೆ ಬಹಳ ಸುಮಾರು ಐತಿ ನನ್ ಮೊದ್ಲ.
ಯಾಕ ಕೊಟ್ಟಿದ್ರ ಕೊಟ್ಟಿದ್ರ ನಮ್ಮಂತಾರಿಗೆ ನಾಲ್ಕು ಕೆಲಸ ಹಾಕಿತ್ತು, ನೌಕರಿದಾರ ನಾವು ಮದುವೆ ಹಾಕಿದ್ವಿ.
ಆ ಫ್ಯಾಕ್ಟ್ರಿ ಕಟ್ತೀವಿ, ಫ್ಯಾಕ್ಟ್ರಿ.
ಹಾ, ಫ್ಯಾಕ್ಟ್ರಿ.
ಹಾ ಹಾ.
ಅಪ್ಪಿ, ನೀವು ನಾಲ್ಕು ಮಂದಿ ಫ್ಯಾಕ್ಟ್ರಿ ಕೆಲಸ ಮಾಡೋದಿರ್ಲಿ, ಅದ ಎರಡ್ ಎಕರೆ ಹೊಲ ಇತ್ತಂದ್ರ ಆ ಎರಡ್ ಎಕರೆ ಹೊಲದ ನಮ್ಮ ರೈತ ಬೆಳಂದ್ರ ನಾಲ್ಕು ಮಂದಿ ಎಲ್ಲ ನಾಲ್ಕು ನೂರು ಮಂದಿ ಕುಂತು ತಿನ್ನುವಷ್ಟು ಬೆಳ ತೋರಿಸ್ತಾನವ.
ಹಾ ಹಾ.
ಮತ್ತ ನಡೆ ಒಂದ್ ನಡೆ ನಿನ್ನ ಕೆಸಬಾಯಿ ನಡ್ರಿ, ಬಂದಾಳಿಕೆ ಫ್ಯಾಕ್ಟ್ರಿ ಕಟ್ತಾಳಂತ. Thank you, thank you so much ಅಣ್ಣ, thank you. ಜೈ ಜವಾನ್ ಜೈ ಕಿಸಾನ್ ಅಣ್ಣ. ಅದಕ್ಕ ಹೇಳೋದ್ರಿ, ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್. ಎಷ್ಟೆಲ್ಲ ನಾವು ಕಾರ್ಯಕ್ರಮ ನಕ್ಕೊಂತ ಕುಣ್ಕೊಂತ ಹಾರಾಡ್ಕೊಂತ ಮಾಡಾಕತ್ತೀವಂದ್ರ ಮನಿ ಬಿಟ್ಟು ಮಠ ಬಿಟ್ರೆ ಹೆಂಡನ್ ಬೇಕು ಎಲ್ರನ್ನೂ ಬಿಟ್ಟು ಒಂದು ಗಡಿ ಕೈಯುವಂತ ನಮ್ಮ ಯೋಧರಿಗೆ ಬರ್ಲಿ ಜೋರ ಚಪ್ಪಾಳೆ ಅಣ್ಣ. ಎರಡನೇದ್ದು, ನಮ್ಮ ದೇಶದ ಎರಡನೇ ಕಣ್ಣಂದ್ರು ತಪ್ಪಾಗ್ಲಿಕ್ಕಿಲ್ಲ, ನಮ್ಮ ನಾಡಿಗೆ ದುಡಿದು ಹಾಕುವಂತ ನಮ್ಮ ರೈತರು, ರೈತರಿಗೆ ನಮ್ಮ ಯೋಧರಿಗೆ ಯಾವತ್ತು ಚಪ್ಪಾಳೆ ಬರ್ಲಿ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಣ್ಣ, ನಮ್ಮ ರೈತರಿಗೆ ಚಪ್ಪಾಳೆ.
ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್, ಜೈ ಕಿಸಾನ್.
Thank you, thank you so much.
ಮಾಡ್ಕೊಂತೀವಿ, ರೈತರು ಮಾಡ್ಕೋತೀವಿ ಇನ್ಮೇಲೆ.
ನೋಡ, ನಿಮ್ಮ ನಿಮ್ಮ ತಿಳುವಳಿಕೆ, ನಾವಂತೂ ಹೇಳುವಟ್ಟು ಹೇಳ್ತೀವಿ.
ಇಲ್ಲ ಅಮ್ಮ, ಅಲ್ಲ, ಹತ್ತು ಬಾರ ಬಂಡ್ಯಾಗ ಇನ್ಕಿ ನೋಡಿ ಬೇಡ ಕಿಂಡ್ಯಾಗ ಅನ್ಬೇಕು ನಮಗ, ಅಂದ್ರ ಮಾಡ್ಕೋತೀವಿ.
Thank you, thank you so much ಅಂತ. ಏ ಏ ಬೈಲೆ ಆರ್ ನಂಬರ್, ನೀ ಯಾಕೆ ಬಂದ್ಯಪ್ಪ?
ಹಾ, ಕರಿ ಕರಿ ಬಾ, ಕರ್ದಿ. ಆ ನಮ್ ತಮ್ಮವ, ನಮ್ ತಮ್ಮವ.
ತಡಿ, ಮೊದಲು ತಿನ್ನೋದು ಮುಗಿಸು. ನಿಮ್ ತಮ್ಮ ನಾ ಪ್ರಶ್ನೆ ಕೇಳ್ತೀನಿ ಹಂಗಾರ.
ಆ ಹಾ ಕೇಳ, ನಮ್ ತಮ್ಮ.
ಏ ನನಗ ಮಾಮ ಅನ್ಲೆ, ಅವ ಇತ್ತಾಗ ಬರ್ತಾನ ಅವನು
ಹಾ ಅಣ್ಣ, ಹಾ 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 ಮಾಮ ಅಣ್ಣ ಏನ್ ನಡೀತಿ?
ಅನ್ನ ಅಂತ
ನಾ ಇವ್ರ ಕಡೆಪ್ಪ.
ಸರಿ ಅತ್ತಾಗ,
ಅವನು ನನ್ನ ಕಡೆ. ಅಯ್ಯೋ, ನೀ ಯಾರ ಕಡೆ?
ಸರಿ ಹೋಗ್ಲಿ.
ತಡಿ, ಏ ನೀ ಯಾರ ಕಡೆ?
ನನ್ನ ಕಡೆ, ನನ್ನ ಕಡೆ,
ತಡಿ, ಅವ ಹೇಳ್ತ, ನೀ ಯಾರ ಕಡೆ?
ನಮ್ಮ ಅಕ್ಕನ ಕಡೆ. ಅಣ್ಣ ಅದ್ರ ಕ್ವಶನ್ ಕೇಳ್ತಾನ ನಮ್ಮ ಅಕ್ಕನ ಕಡೆ.
ಅಪ್ಪಾಜಿ, ಅಪ್ಪಾಜಿ, ಇದು ದೇವ್ರು, ಅದನ್ನ ತೊಡಬೇಡ.
ಅಯ್ಯೋ, ರೂಮಿಗೆ ಬಂದ್ ಬಾಗ್ಲ ಬಾರಿಸ್ತಿ
ಆ ಲೈ, ತಿಳುವಳಿಕೆ ಐತಿಲ್ಲ, ಯಾರು ಇರ್ಲಾರ್ದ ರೂಮಿಗೆ ಕದ ಬಿಡುತ್ತಿ. ಅವನು ಇತ್ತಾಗ ಬಂದ್ ನಡಿ.
ಅಕ್ಕ ಕಿಟಕಿಯಾಗ ಹಳ್ಳ ಹೋಗಿತಾನ.
ಅದಕ್ಕ ಹೇಳೋದಪ್ಪಿ, ಆಸೆಗೋಸ್ಕರ ಪಕ್ಷ ಬದಲು ಮಾಡು ಮಂದೆಲ್ಲ ನಾವು ಗಣ ಮಕ್ಕಳು ಯಾವತ್ತಿದ್ರು ನಿಯತ್ತಾಗೆ ಬದುಕೋರು ನಾವು.
ಏನ ಅದಕ್ಕ ನಾವು ಗಂಡ ಮಕ್ಕಳು ನಂಬದ್ ಬಿಟ್ಟಿವಿ, ನಮ್ಗೆ ಎರಡ್ ಸಾವಿರ ಬರುತ್ತ.
ಕೊಡೋರು ಯಾರು? ಗಣ ಮಕ್ಕಳು ಹೌದಿಲ್ಲ ಅವರು? ಅಟ್ಟ ಸಾಕ್ ನಮಗ. ಓ ಆ ಏನ್ ಮಾಡ್ಬೇಕಣ್ಣ?
ಯಾರ? ಹಾ, ಚೀರಾಡ ಹತ್ತಿರಿ.
ಹಾಡ ಮತ್ ಹಾಡಕ ಬಂದಿವಿ ತಡಿ. ಬರೀ ಹಾಡ್ಕೊಂತ ಹೋದ್ರ, ಬರೀ ಹಾಡ್ಕೊಂತ ಹೋದ್ರ
ಆ ಕಮಿಟಿ ಅವ್ರು ಅದಾರಲ್ಲಿ.
ಆ ಕಮಿಟಿಯರ ಏನೋ ಅಂದ್ರ ತಗೊಂಡ್ ಏನ್ ಮಾಡ್ಬೇಕು ನಿಮ್ಮ? ಎಟ್ಟ ಕಲ್ತ್ರ ಸಾಲಿ ಕಲ್ತ್ರ ಏನೈತಿ?
ಅದ ಅಂತೀನಿ, ಅದ ಅಂತೀನಿ. ಇರ್ರಿ ಬಾ.
ಏಯ್ ಹೋಗ ಬಚ್ಚಿ.
ಓಕೆ.